akashavani.
Kannada Kannada ನಮ್ಮ ನಾಡು ಕನ್ನಡ.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
kannadakajjaya.
ನಮ್ಮ ದೈವ ಕನ್ನಡ.
ನಿಮ್ಮ ಮುಂದಿನ 5 ನಿಮಿಷ ಕನ್ನಡ ಕಜ್ಜಾಯಕ್ಕಾಗಿ. ಕೇಳ್ತಾ ಇದ್ದೀರಿ kannadakajjaya ಕಾರ್ಯಕ್ರಮ. ನಿತ್ಯ ಕನ್ನಡ ಚಿಂತನೆ, kannadakajjaya. ಕನ್ನಡ ಎಂದು ಜ್ಞಾನ ಪಕ್ಷಪಾತಿ. ಬೇರೆ ಭಾಷೆಗಳ ಪ್ರಾಬಲ್ಯವನ್ನು ವಿರೋಧಿಸುತ್ತಾ ತನ್ನ ಅಸ್ಮಿತೆಗಾಗಿ ಗಟ್ಟಿತನ ಮೆರೆಯಬೇಕು ಎಂದು ಹೇಳಿದೆಯೇ ಹೊರತು ಯಾವುದೇ ಅನ್ಯ ಭಾಷೆಯ ಉತ್ತಮ ಸಾಹಿತ್ಯಕ್ಕೆ ಕುರುಡಾಗಿಲ್ಲ. ಇದು ಕನ್ನಡದ, ಕನ್ನಡಿಗರ ವಿವೇಕವೂ ಹೌದು ಎನ್ನುತ್ತಾರೆ ಸಾಹಿತಿ, ಚಿಂತಕ baraguruRamachandrappa ಅವರು. baraguruRamachandrappa ಅವರ ಲೇಖನವೊಂದರಿಂದ ಆಯ್ದ ಭಾಗಗಳು ಇಂದಿನ ನಮ್ಮ ಕನ್ನಡ ಚಿಂತನೆಗಾಗಿ. ಕನ್ನಡ ಭಾಷೆ ಮತ್ತು ಬದುಕು ವಿವಿಧ ಕಾಲಘಟ್ಟಗಳಲ್ಲಿ ವಿವಿಧ ವಿನ್ಯಾಸದ ಆತಂಕಗಳನ್ನು ಎದುರಿಸುತ್ತಾ ಜೀವಂತಿಕೆಯನ್ನು ಸಾದರಪಡಿಸುತ್ತಾ ಬಂದಿದೆ. ಹಾಗೆ ನೋಡಿದರೆ ಕನ್ನಡದ ಮೊದಲನೇ ಶಾಸನ ಅಂತ ನಾವು ಹೇಳುವ ಹಲ್ಮಿಡಿ ಶಾಸನದಲ್ಲಿ ಕೆಲವು ಕನ್ನಡ ಪದಗಳಿರುವುದರಿಂದ ಅದು ಮೊದಲ ಕನ್ನಡ ಶಾಸನ ಎಂದು ಪ್ರಸಿದ್ಧವಾಗಿದೆ. ಕನ್ನಡದ ಆದಿಕವಿ ಅನ್ನುವ ಕೀರ್ತಿಗೆ ಭಾಜನರಾಗಿರುವ ಮಹಾಕವಿ ಪಂಪ ಸಂಸ್ಕೃತದ ಮಾರ್ಗಕ್ಕೆ ಎದುರಾಗಿ ಕನ್ನಡದ ದೇಸಿಯನ್ನು ಬಳಸುತ್ತಲೇ ಸಂಸ್ಕೃತದಿಂದ ಕನ್ನಡವನ್ನು ಸ್ವತಂತ್ರಗೊಳಿಸುವ ಕ್ರಿಯಾಶೀಲತೆ ತೋರಿಸಿದ್ದು ಒಂದು ಐತಿಹಾಸಿಕ ಘಟನೆ ಎಂದು ನನ್ನ ಭಾವನೆ. ಹೀಗೆ ಹೇಳುತ್ತಾರೆ baraguruRamachandrappa. ಕನ್ನಡ ಚಳುವಳಿಗೆ ದೇಸಿ ಮಾರ್ಗವನ್ನು ಬಳಸಿಕೊಂಡದ್ದಷ್ಟೇ ಅಲ್ಲದೆ ಜೈನ ಧರ್ಮ ಮಾರ್ಗದಲ್ಲಿದ್ದು ಅದನ್ನು ಮೀರಿ ಮನುಷ್ಯ ಜಾತಿ ತಾನೊಂದೇ ಬಲಂ ಎಂದಾಗಲೇ ಕನ್ನಡಕ್ಕೆ, ಕನ್ನಡ ಚಳುವಳಿಗೆ ಏಕಕಾಲಕ್ಕೆ ಭಾಷಿಕ ಮತ್ತು ಸಾಮಾಜಿಕ ಆಯಾಮ ದೊರಕಿತು. ಹೀಗೆ ಮುಂದೆ ನಯಸೇನ, ಆಂಡಯ್ಯ, ವಚನಕಾರರು, ಕುಮಾರವ್ಯಾಸ, ದಾಸರು, ಮುದ್ದಣ್ಣ ಮುಂತಾದವರ ನೆಲೆಯಲ್ಲಿ ಪ್ರಮುಖ ಮಾದರಿಗಳನ್ನು ಕನ್ನಡ ಸೃಷ್ಟಿಸಿಕೊಂಡಿತು. ಆಲೂರು ವೆಂಕಟರಾಯರು, ಬಿಎಂ ಶ್ರೀ, ಕುವೆಂಪು, ಬೇಂದ್ರೆ, ಅನಕೃ, ಕೆಎಸ್ ನರಸಿಂಹಸ್ವಾಮಿಗಳು ಮುಂತಾದವರು ಸೃಷ್ಟಿಸಿದ ಮಾದರಿಗಳು ಮತ್ತು ಅಭಿವ್ಯಕ್ತಿ ವಿನ್ಯಾಸಗಳು ವಿಸ್ತಾರಗೊಂಡವು. ಕನ್ನಡ ಎಂದೂ ಇತರ ಭಾಷೆಗಳ ಜ್ಞಾನವನ್ನು ನಿರಾಕರಿಸಲಿಲ್ಲ. ಇಂಗ್ಲಿಷ್ ದಾಳಿಯನ್ನು ಪ್ರತಿಭಟನೆ ಮಾಡಿದರೂ ಕೂಡ ಅದರ ಪ್ರಬುದ್ಧ ವಿವೇಕವನ್ನು ಯಾವತ್ತೂ ಬೇಡ ಎಂದಿಲ್ಲ. ಹಿಂದಿಯ ಸವಾರಿಗೆ ಖಂಡನೆ ಇದ್ದರೂ ಕೂಡ ಅದರೊಳಗಿನ ಹೂರಣಕ್ಕೆ, ಸಾಹಿತ್ಯಕ್ಕೆ ಕುರುಡಾಗಲಿಲ್ಲ. ಒಟ್ಟಾಗಿ ಇದು ಕನ್ನಡದ ವಿವೇಕ. ಆಂಗ್ಲ ಮಾಧ್ಯಮದ ಪ್ರಾಬಲ್ಯ ಹೆಚ್ಚುತ್ತಿರುವ ಮತ್ತು ವೃತ್ತಿ ಶಿಕ್ಷಣ ಮುಖ್ಯ ಎಂದು ಭಾವಿಸಲಾಗುತ್ತಿರುವ ಸನ್ನಿವೇಶದಲ್ಲಿ ಶಿಕ್ಷಣದಲ್ಲಿ ಸಾಂಸ್ಕೃತಿಕ ಪಠ್ಯವನ್ನು ಅಳವಡಿಸಬೇಕು. ಈ ಪಠ್ಯ ಕರ್ನಾಟಕದ ಸಾಂಸ್ಕೃತಿಕ ಪರಿಚಯವನ್ನು ಮಾಡಿಕೊಡುವ ಹಾಗೆ ಇರಬೇಕು. ಕನ್ನಡವು ಹೊಸ ತಂತ್ರಜ್ಞಾನವನ್ನು ಬಳಸಿಕೊಂಡು ಬೆಳೆಯುವುದು ಕೂಡ ತುಂಬ ಮುಖ್ಯ.
ಹೊಸ ಸನ್ನಿವೇಶ, ಹೊಸ ತಂತ್ರಜ್ಞಾನದ ಸವಾಲುಗಳಿಗೆ ಉತ್ತರ ಕೊಟ್ಟುಕೊಂಡು ಕನ್ನಡವನ್ನು ಕಟ್ಟುವ ಕ್ರಿಯೆಯಲ್ಲಿಯೇ ಕನ್ನಡದ ಒಳಿತು ಅಡಗಿದೆ. ಇದನ್ನು ಚಿಂತಕರು, ಚಳುವಳಿಗಾರರು, ನಾವು ಎಲ್ಲರೂ ಒಟ್ಟಾಗಿ ಗಮನಿಸಬೇಕಾದ ಸಂಗತಿಗಳು ಎನ್ನುತ್ತಾರೆ ಬರಗೂರರು. ಬೆಂಗಳೂರಲ್ಲಿ ಕನ್ನಡಕ್ಕೆ ಆಪತ್ತು ಬಂದಿದೆ ಅನ್ನುವ ಮಾತು ಅನೇಕ ವರ್ಷಗಳಿಂದ ಕೇಳಿಬರುತ್ತಿದೆ. ಅದಕ್ಕೆ ಕಾರಣಗಳೂ ಇವೆ. ಕಾಸ್ಮೋಪಾಲಿಟನ್ ನಗರ ಎಂದಾಗ ಸಂವಿಧಾನಿಕ ಹಕ್ಕಿನ ಕಾರಣಕ್ಕೆ ಬೇರೆ ಊರಿನಿಂದ ಬರುವವರನ್ನು ನಾವು ತಡೆಯುವ ಹಾಗಿಲ್ಲ, ತಡೆಯಲಾಗದು. ಕನ್ನಡಿಗರು ದೇಶ ವಿದೇಶದಲ್ಲಿ ನೆಲೆಸಿ ಅಲ್ಲಿ ಕನ್ನಡ ಸಂಘಗಳನ್ನು ಕಟ್ಟಿ ಸಮ್ಮೇಳನಗಳನ್ನು ನಡೆಸಿ ಕರ್ನಾಟಕವನ್ನು ಕನಸುತ್ತಿರುವಾಗ ನಾವು ಸಂಭ್ರಮ ಪಡುತ್ತೇವೆ. ಹಾಗೆ ಬೇರೆ ಭಾಷೆಯವರು ಇಲ್ಲಿಗೆ ಬಂದು ನೆಲೆಸಿ ತಮ್ಮ ಮೂಲ ಭಾಷೆ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಲು ಪ್ರಯತ್ನ ಮಾಡಿದರೆ ನಾವು ಪ್ರತಿರೋಧ ಒಡ್ಡದೆ ಅವರನ್ನು ಕನ್ನಡೀಕರಣಗೊಳಿಸಲು ಇರುವ ಮಾರ್ಗಗಳು ಏನು ಎಂದು ನೋಡುವುದೇ ಅತ್ಯುತ್ತಮ ಮಾರ್ಗ. ಉದ್ಯೋಗ, ಶಿಕ್ಷಣ, ಆಡಳಿತ ಈ ಮೂರು ಕ್ಷೇತ್ರಗಳು ಆದ್ಯತೆಯ ಮೇಲೆ ಕನ್ನಡ ಕೇಂದ್ರಿತವಾದಾಗ ಮಾತ್ರ ಕನ್ನಡಿಗರು ಮತ್ತು ಕನ್ನಡ ಉಳಿಯಲು ಬೆಳೆಯಲು ಸಂಪೂರ್ಣ ಸಾಧ್ಯವಾಗುತ್ತದೆ. ಇದರ ಬದಲು ನಾವು ಆದ್ಯತೆಗಳನ್ನು ಪಲ್ಲಟಗೊಳಿಸುತ್ತಾ ಅದೇ ಅಂತಿಮ, ಹೋರಾಟವೇ ಅಂತಿಮ ಎಂಬ ಹಠಕ್ಕೆ ಬಿದ್ದರೆ ಯಾರೂ ಏನು ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ಕನ್ನಡದ ಅರಿವನ್ನು ನಾವು ಮೂಡಿಸಿಕೊಳ್ಳಬೇಕು. ಈಗಲೂ ನನಗೆ ನಂಬಿಕೆ ಇದೆ, ಕನ್ನಡದ ವಿವೇಕ ಇನ್ನೂ ಜಾಗೃತವಾಗಿದೆ, ಹೊಸ ಹೊಸ ಸವಾಲುಗಳಿಗೆ ಉತ್ತರ ಹುಡುಕುತ್ತಿದೆ. ಕನ್ನಡಿಗರನ್ನು ಉಳಿಸಿ ಕನ್ನಡ ಉಳಿಯುತ್ತದೆ, ಜ್ಞಾನವೂ ಬೆಳೆಯುತ್ತದೆ. ಜನರ ಮೂಲಕ ಭಾಷೆಯನ್ನು ನೋಡಿ, ಆಗ ಹೊಸ ತಾತ್ವಿಕತೆ ಹುಟ್ಟುತ್ತದೆ. ಭಾಷೆ ಮತ್ತು ಬದುಕು ಒಂದೇ ಆಗಿ ಕಾಣಿಸುತ್ತದೆ. ಬದುಕನ್ನು ಬಿಟ್ಟು ಬರೀ ಭಾಷೆಯ ಬಗ್ಗೆ ಚಿಂತಿಸುವ ಕ್ರಮವನ್ನು ಇದು ತಪ್ಪಿಸುತ್ತದೆ. ಬದುಕು ಮತ್ತು ಭಾಷೆ ಎರಡೂ ನಮ್ಮದಾಗಬೇಕು. ನಮ್ಮ ಆದ್ಯತೆಗಳ ಪಲ್ಲಟ ಆಗಬಾರದು. ಕನ್ನಡದ ವಿವೇಕ ಜಾಗೃತವಾಗಬೇಕು. ತಮ್ಮ ಲೇಖನವೊಂದರಲ್ಲಿ ಹೀಗೆನ್ನುತ್ತಾರೆ baraguruRamachandrappa ಅವರು. ಇವತ್ತಿನ ಕನ್ನಡ ಕಜ್ಜಾಯದಲ್ಲಿ ಸಾಹಿತಿ ಚಿಂತಕ baraguruRamachandrappa ಅವರ ಕನ್ನಡ ಚಿಂತನೆ ಕೇಳಿದಿರಿ. ಅವರ ಲೇಖನವೊಂದರಿಂದ ಆಯ್ದ ಭಾಗಗಳನ್ನು ಪ್ರಸ್ತುತಪಡಿಸಿದ್ದು ಇದು ಇಂದಿನ kannadakajjaya.
ಭಾರತ ಜನನಿಯ ತನುಜಾತೆ.
ಜಯ ಹೇ ಕರ್ನಾಟಕ ಮಾತೆ.
kannadakajjaya ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ, ನಿರೂಪಣಾ ಸಾಹಿತ್ಯ, ನಿರೂಪಣೆ ಬಿಕೆ ಸುಮತಿ, ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್. ಇದು ಬೆಂಗಳೂರು akashavani ಸಮರ್ಪಣೆ.